ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಜಯಭೇರಿ ಬಾರಿಸಿ ಅಧಿಕಾರಕ್ಕೆ ಏರಲಿದ್ದು, ಕರಾವಳಿಯಲ್ಲಿ ಹತ್ತು ಸೀಟುಗಳನ್ನು ಗಳಿಸುವುದು ಖಚಿತ ಎಂದು ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಳ್ತಂಗಡಿಯ ಗುರುವಾಯನಕೆರೆಯಲ್ಲಿ ಶಕ್ತಿನಗರದಲ್ಲಿ ಭಾನುವಾರ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ಕಾಂಗ್ರೆಸ್ ಪಕ್ಷದ ಸಮಾವೇಶ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳು ಪಕ್ಷದ ಆಸ್ತಿ ಮತ್ತು ಆಧಾರ ಸ್ತಂಭವಾಗಿದೆ. ರಾಜ್ಯದ ಒಂದು ಬಿಂದು ಎರಡು ಒಂದು ಕೋಟಿ ಮಹಿಳೆಯರು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಮೀಸಲು ಇಡಲಾಗಿದೆ. ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಜನರಿಗೆ ನೆಮ್ಮದಿ ಖಚಿತ. ಕರಾವಳಿಯಲ್ಲಿ ಉದ್ಯೋಗ ಸೃಷ್ಟಿಗೆ ಯೋಜನೆ ರೂಪಿಸಲಾಗುತ್ತಿದ್ದು, ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ಡಿಜಿಟಲ್ ಯೂತ್ ಪಕ್ಷವನ್ನ ಬೆಳೆಸಲಿದೆ. ಬೂತ್ ಮಟ್ಟದಲ್ಲಿ ನಾಯಕರ ತಯಾರಿ ಕಾರ್ಯ ನಡೆಯುತ್ತಿದೆ. ಕಾರ್ಯಕರ್ತರನ್ನ ಗೌರವದಿಂದ ನೋಡಿಕೊಳ್ಳಬೇಕು. ಜನರನ್ನು ಬಡತನ ರೇಖೆಯಿಂದ ಮೇಲೆತ್ತುವ ಮೂಲಕ ಕಾಂಗ್ರೆಸ್ ಜನರ ಬದುಕು ಕಟ್ಟುವ ಕೆಲಸ ಮಾಡುತ್ತಿದೆ. ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಲಿದ್ದು, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬೆಳ್ತಂಗಡಿಯಲ್ಲೂ ಪಕ್ಷದ ಗೆಲುವು ಖಚಿತ ಎಂದರು.
ರಾಜ ಆದವನು ಕೆಳಗಿಳ್ತಾನೆ, ರಾಜಕಾರಣಿ ಆದವನು ಕೆಳಗಿಳ್ತಾನೆ. ಸೂರ್ಯ ಮೇಲಿರೋದು ಕೆಳಗಡೆ ಇರ್ತಾರೆ, ಕೆಳಗಡೆ ಇರೋದು ಮೇಲಕ್ಕೆ ಹೋಯ್ತದೆ. ಸೊ ಯಾವುದಕ್ಕೂ ಪರ್ಮನೆಂಟ್ ಇಲ್ಲ. ಸೊ ನೀವು ಕೂಡ ಭಾಳ ಆಶ್ವಾಸನೆಯಿಂದ, ಆತ್ಮವಿಶ್ವಾಸದಿಂದ ನೀವು ಬದುಕಬೇಕು. ಜವಾಬ್ದಾರಿ ಇದೆ. You should live on hope. ಆಶ್ವಾಸನೆ ಇರಬೇಕು ನಿಮ್ಗೆ ಕೂಡ. ಒಂದು ಗೆದ್ದೇ ಗೆಲ್ತೀವಿ ಒಂದು ಛಲ ಇರಬೇಕು. ನಿಮ್ಮ ಛಲದ ಮುಂದೆ ಬೇರೆ ಕಡೆ, ನಮ್ಮ ಕಡೆಕ್ಕಿಂತ ನಿಮ್ಮ ಕಡೆ ಭಾಳ ಸುಲಭ ರಾಜಕಾರಣ. ಅಂದರೆ ಜನ ಭಾಳ ಗಟ್ಟಿಯಾಗಿದ್ದಾರೆ, ಒಂದು ಪಕ್ಷದ ನಿಲುವಿನ ಮೇಲೆ ನಿಂತ್ಕೊಳ್ತಾರೆ. ಸೊ ನೀವು ಅವರ ಹೃದಯನ ಗೆಲ್ಲುವಂಥ ಕೆಲಸ ಮಾಡಬೇಕು.
ಇದೇ ಸಂದರ್ಭ ಕಾಂಗ್ರೆಸ್ ಮುಖಂಡರು ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆ ಹರೀಶ್ ಕುಮಾರ್ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಶಾಸಕರು, ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು. ಕಾರ್ಯಕ್ರಮ ಆಯೋಜಕರಾದ ರಕ್ಷಿತ್ ಶಿವರಾಮ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.